ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ಗುರುವಾರ ಅಂತ ಈ ದಿನಕ್ಕೋಸ್ಕರನೇ ತುಂಬ ದಿನದಿಂದ ನೀನು ಕಾಯ್ತಾ ಇದ್ದೆ. ಕಾಯೋದ್ರಲ್ಲಿ ಇರುವಂಥ ಆ ಸಂತೋಷ, ಆ ಗಡಿಬಿಡಿ, ಆ ಉತ್ಸಾಹ ಚಿಂತೆ ಮಾಡಬೇಡ. ಇವತ್ತೆಲ್ಲ ಕೆಲಸವೂ ಹೂ ಎತ್ತಿದ ಹಾಗೆಯೇ ಆಗುತ್ತದೆ. ಹಾಗೆಯೇ ಇವತ್ತು ಸಾಯಿ ಮಂದಿರಕ್ಕೆ ಬಂದಾಗ ನಿನಗೆ ಖಂಡಿತವಾಗಲೂ ಗುಲಾಬಿ ಹೂವಿನ ಪ್ರಸಾದವೇ ಕೊಡುತ್ತೇನೆ. ಮತ್ತೊಂದು ವಿಚಾರ, ಇವತ್ತು ಮೂರು ಮೂಲಗಳಿಂದ ನಿನಗೆ ದುಡ್ಡು ಬಂದೇ ಬರುತ್ತದೆ. ಆದರೆ ನೀನು ಮಾಡುವಂಥ ಕೆಲಸದಲ್ಲಿ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದೀಯಾ ಒಂದು ಕಡೆ. ಆದರೆ ಇವತ್ತು ಒಂಚೂರು ಅಲಕ್ಷ್ಯದಿಂದ ಒಂದು ಕೆಲಸ ಹಿಂದೆ ಮುಂದೆ ಆಗುತ್ತದೆ ಅಷ್ಟೇ. ಅದರ ಹೊರತಾಗಿ ಬೇರೆ ಏನೂ ಇಲ್ಲ. ನಿಮ್ಮ ದಂಪತಿಗಳು ತುಂಬ ಚೆನ್ನಾಗಿರುತ್ತೀರ. ಇವತ್ತು ಯಾವುದೇ ರೀತಿ ತೊಂದರೆ ಇಲ್ಲ. ನೋಡು, ತೊಂದರೆ ಬರೋದು ಎಲ್ಲಿಂದ ಅಂದರೆ ಎದುರಿಗಿರುವ ವ್ಯಕ್ತಿ, ಅದು ಗಂಡನೇ ಆಗಲಿ ಹೆಂಡತಿನೇ ಆಗಲಿ, ಅವರ ಮಾತು ನೀನು ಕೇಳದೇ ಇದ್ದಾಗ ಘರ್ಷಣೆ ಶುರುವಾಗುತ್ತದೆ. ಕೇಳಿಬಿಟ್ರೆ ಯಾವ ಸಮಸ್ಯೆಯೂ ಇಲ್ಲ. ಕೇಳಿಬಿಡು, ಖುಷಿಯಿಂದ ಇರು. ಆ ಖುಷಿಯನ್ನು ಎದಕ್ಕೆ ಹಾಳು ಮಾಡ್ಕೊಳ್ತೀಯ? ಹೌದಲ್ವಾ? ದಿನ ಕಳೆದ ಹಾಗೆ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡೇ ಹೋಗಬೇಕು. ಆದರೆ ಸಂಬಂಧವನ್ನು ಹುಷಾರಾಗಿ ನಿಭಾಯಿಸು. ಅದರಲ್ಲಿ ತುಂಬ ಮಹತ್ವ ಇದೆ. ಎಲ್ಲ ಸಂಬಂಧವೂ ಬೇಕು, ಯಾವ ಸಂಬಂಧವೂ ಅಲ್ಲಗಳೆಯಬೇಡ. ಅವರವರ ಯೋಗ್ಯತೆಗೆ ಅವರವರು ಇದ್ದೇ ಇರ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅವರವರ ಸ್ಥಾನಮಾನಕ್ಕೆ, ಅವರವರ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಅವ್ರು ನಡೆದುಕೊಳ್ಳುವಂಥ ರೀತಿಯಲ್ಲಿ ಅವರಿಗೆ ಗೌರವ ಸಲ್ಲಿಸಿ ಸಲ್ಲುತ್ತದೆ. ಅವರು ಕೀಳು, ಅವರು ಮೇಲೆ ಅನ್ನೋದು ಯಾವ ಭಾವನೆಯೂ ಇಲ್ಲ. ಯಾವುದೇ ಕೆಲಸವಾಗಲಿ ಅದು ಉತ್ತಮವಾಗಿಯೇ ಇರುತ್ತದೆ. ಕೆಲಸಕ್ಕಾಗಿ ಇನ್ನೊಬ್ಬರನ್ನ ಅವಹೇಳನ ಮಾಡಬೇಡ, ತಿಳಿತಾ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ? ಈಗ 3 ದಿನದ ಹಿಂದೆ ಈ ಮಾತು ನಿನ್ನ ಬಾಯಿಂದ ಬಂದಿತ್ತು. ಬೇಡ ಕಂದ. ಅವರನ್ನು ಅಳಿಬೇಕೆಂದರೆ ಅವರನ್ನು ಮನಸ್ಥಿತಿ, ಅವರ ನಡವಳಿಕೆಯಿಂದ ಅಳಿಯ ಹೊರತು ಅವರ ದುಡ್ಡಿನಿಂದಾಗಲಿ ಅವ್ರು ಮಾಡುವಂಥ ಕೆಲಸದಲ್ಲಿ ಅಳೆಯಬೇಡ. ಯಾಕೆಂದರೆ ತುಂಬ ಓದಿಕೊಂಡವರೇ ಇಂದು ಚಿಕ್ಕದಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೂ ಓದಲ್ದೇ ಇರೋರು ಇವತ್ತು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಅಂದ ಮೇಲೆ ಇಬ್ಬರಿಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಹಾಗಾಗಿ ಯೋಚನೆ ಮಾಡಬೇಡ. ಅವ್ರಿಗೆ ಪ್ರತಿಯೊಬ್ಬ ಮನುಷ್ಯನಿಗೂ ನೀನು ಸ್ವಲ್ಪನಾದರೂ ಗೌರವ ಕೊಡಲೇಬೇಕು. ಮತ್ತೊಂದು ಮಾತು, 3-4 ನಾಯಿ ಮರಿ ತಂದಿದ್ದೆ ಬಾಬಾ, ನಿಂದಿರ್ತಾನೆ ಇಲ್ಲ, ಓಡಿ ಓಡಿ ಹೋಗ್ತಾ ಇವೆ. ಈ ಸರಿ ತಂದಾಗ ನಿನಗೆ ಕಪ್ಪಂದೇ ಸಿಗುತ್ತದೆ, ಹೌದಾ? ಅದು ಬಂದಾಗ ಬೆಲ್ಲವನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ತಿನ್ನಿಸುತ್ತವ.
ಅದು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಹೌದು ಕಂದ, ಹಾಗೆ ಮಾಡು, ಎಲ್ಲ ಒಳ್ಳೆಯದಾಗುತ್ತದೆ. ಹಾಗೆಯೇ ಪ್ರತಿದಿನ ಮನೆ ಮುಂದೆ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚುವಂತಿದ್ದೆ, ಹಚ್ಚುತ್ತಾ ಇದ್ದೀಯಾ? ಸರಿ, ಇನ್ನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮುಂದಿನ ವಾರ ಅನ್ನೋದರಲ್ಲಿ ನಿನ್ನ ಮನೆಯಲ್ಲಿ ಒಂದು ಮಂಗಳ ಕಾರ್ಯ ನಡೀತಾ ಇದೆ. ಬರೋ ಫೆಬ್ರವರಿ ಒಳಗಡೆನೆ ಒಂದು ಅತ್ಯಂತ ಶುಭಕರವಾದ ಕಾರ್ಯ ನಿನ್ನ ಮನೆಯಲ್ಲಿ ಆಗ್ತಾ ಇದೆ. ಎಲ್ಲೋ ಒಬ್ಬರು ನಿನಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರು ಯಾರು ಅಂತ ಗೊತ್ತು, ಅವರಿಂದ ಸುದ್ದಿ ಬರುತ್ತದೆ. ಖುಷಿಯಿಂದ ಇರು.